ಅಲ್ಲ, ನಮ್ಮ ಮಾವ ಹೇಳತ್ತೀನಿ ನಾ ಈ ಕೂದ್ಲು
ನಾಳೆ ಖಾಲಿ ಇದೆ, ನಾಳೆ ಖಾಲಿ ಇದೆ.
ಹಂಗಲ್ಲ.
ನಾಳೆ ಬೆಳಿಗ್ಗೆ ಖಾಲಿ ಇದೆ ಇಲ್ಲ?
ಆ, ಹ್ಞೂ ಅದೀನಿ.
ಹಾ, ಅವನು ಕೂಡ ಶೆಟ್ಟಿಗೆ ಹೋಗು.
ಇಲ್ಲ, ನಾ ಹೋಗಂಗಿಲ್ಲ, ಅವನಿಗೆ ಕಳಿಸ್ತೀನಿ ಅಲ್ಲಿಂತಾನಲ್ಲ.
ಏನೋ ಯಾಕೆ ನಮ್ಮ ಕಾಕನ್ ತಗೋಬೇಕು ಬೇಷ ನೋಡ್ ನೋಡಾಕ.
ಇಲ್ಲ ಇಲ್ಲ.
ಯಾರನ್ನೂ ಬರ್ಗೊಟ್ಟಿಲ್ಲ ಇಲ್ಲಿ, ಫುಲ್ ಸ್ಟ್ರಾಂಗ್ ಐತಿ ನಮ್ಮ ಕಾಕ.
ಏ- ಏನು ಏನದು? ಹೌದಾ?
ಹಾ, ಅಲ್ಲ ನೋಡ್.
ನಿಮ್ಮ ಮಾವ ಬಿಡ.
ಏ ಏ ಬಾಯ್ಲೆ ಹಂಗೆಲ್ಲ ನಮ್ ಕಾಕ ಎದಕ್ಕೆ ಎದ್ದು ಏನ್ ಗೊತ್ತನ?
ಹಾ ಹೇಳು, ಎದಕ್ಕೆ ಎದ್ದು ಹೋಗ್ಯಾನ ಹೇಳು,
ಹೊರಗ ಜಗ ಎಲ್ಲಿ ಬೈಲೈತಿ ನೋಡೋದು,
ಎದಕ್ ಎದಕ್ ಬೇಕು ಹೇಳು ನನಗೆ.
ಕಣ ಕಣ ಬೀಳ್ಬೇಕಿಲ್ಲ ಈಗ ಅದಕ್ಕೆ.
ಹೌದಾ? ಹಂಗಾದ್ರೆ ನಮ್ ಕೃಷ್ಣ ಬರ್ತಾನ, ಕೃಷ್ಣ ಕರ್ಕೊಂಡು ಹೌದಿಲ್ಲ?
ಅವೇನ್ ಅವೇನ್ ಹಂಪೈರ ಅವನ ನಡಿ ಬರ್ಲಿ ಜೋರ ಚಪ್ಪಾಳೆ.
ಆ ಬೇಷ್ ಆತನಲ್ಲಿ. ಆ ಬನ್ನಿ ಜನ ಚಪ್ಪಾಳೆ.
Thank you. ನಮ್ಮ ಹುಡುಗರಿಗೆ ಯಾವಾಗ ಒಂದ್ ಮಾತು ಹೇಳ್ತಿರ್ತೀನಿ ಅಣ್ಣ,
ಆ ಹೇಳ್ತಾರ ಕೇಳ್ರಿ.
ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ನಿಮಗ ಇಟ್ಟು ತಿಂಡಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು, ನಮಗೆ ಯಾಕೆ ತಿಂಡಿರ್ಬಾರ್ದು ಕಾಕ?
ಎಕ್ಸ್ಕ್ಯೂಸ್ ಮೀ, ಎಕ್ಸ್ಕ್ಯೂಸ್ ಮೀ, ತಡ್ಕೊಡ್ರಿ. ನಮ್ ಲಿಫ್ಟಿಗೆ ಐದ್ ಸಾವಿರ ರೂಪಾಯಿ ನಂದು, ನಮ್ ಪೌಡ್ರಿಗೆ ಒಂದ್ ಸಾವಿರ ರೂಪಾಯಿ.
ನೋಡ ವಿಚಾರ ಮಾಡ್ರಿ. ಏ ಐದೈದು ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತೀರ ಅಂದ್ರೆ ಎಷ್ಟು ಕೆಟ್ಟಿರ್ಬೋದು ನಿಮ್ಮ ದುಡ್ಡಿ ಅಂತ ವಿಚಾರ ಮಾಡ್ರಿ ನೀವು. ಹಾ, ಯಾಡ ಏ ಎರಡೆರಡು ಲಕ್ಷ ಒಂದೊಂದ್ ಲಕ್ಷ ಕೊಟ್ಟು ಬೈಕ್ ಮುಗಳಾಗಿ ನೋಡಿ ಅಡ್ಡಾಡ್ತೀವಿ ನಾವು ಅದನ್ನ.
ಬ್ರ್ಯಾಂಡ್ ಅಮ್ಮ,
ಅಂದ್ರ ರೋಡ್ ಮ್ಯಾಗ.
ಯಾರ್ದೋ ಬೇಕೋ ಯಾರ್ದೋ ವಾಚೋ ಏನೋ.
ಏ
ಹಾ
ನನ್ನ ಲವ್ ಸಕ್ಸಸ್ ಆಕೈತೆ ಇಲ್ಲ ನನಗ್ ಗೊತ್ತಿಲ್ಲ, ನನ್ನ ದೋಸ್ತರ ಲವ್ ಸಕ್ಸಸ್ ಆಕೈತೆ ಅಂದ್ರೆ ಬೈಕು ಕೊಡ್ತೀವಿ, ಪರ್ಸು ಕೊಡ್ತೀವಿ, ವಾಚು ಕೊಡ್ತೀವಿ, ಅವನಾರ ಚಂದ ಇರ್ಲಿ ಅವ್ರ ಹುಡುಗಿ ಕೂಡ ಅಂತ.
ಹಾ ನೋಡಿ ನಿಮ್ಮ ಫ್ರೆಂಡ್ ಏನೇನ್ ಮಾಡ್ತಾನ ಅಂದ್ರೆ ಎಲ್ಲಿ ಕುಡ್ರು ಕುಡದ್ ಕುಡ್ದು ಎಲ್ಲಿ ಗಾಳಿ ಗಟ್ರ ದಂಡೆ ಬಿದ್ದಿರ್ತಾರ. ಎಷ್ಟು ಉದ್ಧಾರ ಮಾಡಿರಿ ಯಾರಿಗ್ ಗೊತ್ತು ನೀವು? ಹೆಣ್ಮಕ್ಳು ಎಷ್ಟು ಉದ್ಧಾರ ಮಾಡಿರಿ ನೀವು, ಎಲ್ಲ ಹಾಳು ಮಾಡ್ರಿ ನೀವು.
ಅವಿ ಬಾ, ನೀವು ಕರೆಕ್ಟ್ ಆಗಿ ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಇಷ್ಟು ಜನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು? ಹೌದಲ್ಲ ಮಾವ?
ನೀವು ಬಟ್
ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗಿಲಿದ್ದಂಗ.
ಏ
ಅಲ್ಲಿ ಟಿಪ್ಪರು ಹೊಕ್ಕೈತಿ, ಟ್ರ್ಯಾಕ್ಟರ್ನೂ ಹೊಕ್ಕೈತಿ, ಕಬ್ಬಿನ ಗಾಡಿನೂ ಹೊಕ್ಕೈತಿ, ಮಿಕ್ಕಿ ಬಂದ್ರೆ ನಮ್ಮ ಕಾಕನ ಸೈಕಲ್ ಹೊಕ್ಕೈತಿ. ಗಣಮಕ್ಕಳ ಮನಸ್ಸು ಒನ್ ವೇ ರೋಡ್ ಇದ್ದಂಗ. ಇಲ್ಲಿ ಬಂತಲ್ಲ ಇನ್ನೇಗ ರೋಡ್ ಒಂದ ಹೊಕ್ಕೈತ ಅದು.
ಹಾ ನಿಮ್ಮ ಮನಸ್ಸನ್ನ ಏನ್ ಹೇಳ್ತೀನಿ ನಾ ನೋಡಿ ತಗೋ. ನಮಗ್ ಮೆಸೇಜ್ ಕಳ್ಸೋ ಮೆಸೇಜ್ ಇಪ್ಪತ್ ಮಂದಿ ಹುಡುಗಿಯರ್ ಕಳಿಸ್ತೀರಿ ನೀವು, ಸುಮ್ ಕೊಡ್ರಿ ಸಾಕು.
ನಾ ಗಣಮಗದೇನು ಇಪ್ಪತ್ತಾಕ ನಲವತ್ತು ಮಂದಿ ಕಳಿಸ್ತೀವಿ, ಹೌದಿಲ್ಲ ಅಣ್ಣ?
ಅದಕ್ಕೆ ಹೇಳಕತ್ತೀನಿ, ನಮ್ಮ ಹೆಣ್ಮಕ್ಳು ಕೇಳ್ರಿ, ಒಳಗೊಳ ಗಂಡ್ಮಕ್ಳು ಈ ತರ ಮಾಡ್ತಿರ್ತಾರ, ಅದಕ್ಕೆ ಯಾರು ನಂಬಕ್ ಹೋಗ್ಬೇಡ್ರಿ. ಇನ್ನ ಹುಲಿ ಬೇಕಾರ ಬಂದಿದ ಹುಲಿ ಬೇಕಾರ ನಂಬ್ರಿ ಕರೆ, ಇಂತ ಹುಡ್ ಗಂಡ್ಮಕ್ಳಿಗೆ ನಂಬಕ್ ಹೋಗ್ಬೇಡ. ಯಾವಾಗ ಯಾವಾಗ ಬುಸು ಬಿಡ್ತಾರ ಹೇಳಕ್ ಆಗಂಗಿಲ್ಲ.
ಹಂಗಲ್ಲದ ಹಂಗಲ್ಲದ ಕಾಡಲ್ಲಿರೋ ಹುಲಿ ಬೇಕಾದ್ರೆ ನಮ್ಮ ದೋಸ್ತ, ಮೇಕಪ್ ಹಚ್ಚ ಹುಡುಗಿನ ನಂಬಡೋ ಗೆಳೆಯ ನಂಬಡ ಅಂತ ಹೇಳ್ತಾರ.
ಹಾ ಹಾ
ಏಯ್ ನೀ ತಳ್ಕೊಂಡು ನಿನಗಿನ್ನೂ ಚಡ್ಡಿನ ಹಾಕಾಕ ಬರ್ಲ, ಕೈ ಎತ್ತಾಗತ್ತಾನ.
ಅಲ್ಲ, ನೀವೇನ ಸುದ್ದತ್ತಿದಂತ
ಹೌದಾ ಹುಲಿಯ?
ಗಂಡ್ಮಕ್ಳ ಹೆಣ್ಮಕ್ಳ ಹೆಂಗಂತ ಹೇಳ ಹೇಳ್ತೀನಿ ಕೇಳಿ.
ಹಾ.
ನಾವು ಸೇವ್ ಮಾಡ್ತೀವಿ, ಏನೇ ದುಡ್ಡಾಗ್ಲಿ ಏನೇ ಆಗ್ಲಿ ಸೇವ್ ಮಾಡ್ತೀವಿ ನಾವು.
ಸೇವ.
ಕೇಳಿಲ್ಲಿ, ಬಚ್ಚಿಡ್ತೀವಿ ಬಚ್ಚಿ.
I can't believe this world. ಎಲ್ಲಿದು ಬೇಯಿಸಿ ಮಧ್ಯಾಹ್ನದಾಗ ಅಂದ್ಲ, ಅಲ್ಲಿ ಗಡದಾಗ ಅನಾಹುತ ಅಂದ್ಲ.
ನಾವು ಯಾವತ್ತು ಬಚ್ಚಿಡ್ತೀವಿ, ನೀವು ಹಾಳು ಕುಡ್ದೆಲ್ಲ ಹಾಳು ಮಾಡ್ತೀವಿ.
ಏನ?
ಕುಡುದು ಕುಡುದು ದಾರು ಕುಡುದು.
ಅಪ್ಪಿ, ನೀನು ಒಂದ್ ಮಾ ಏ ಕುಡುಕ್ರ ಅನ್ಬೇಡ.
ಆ ಮತ್ತೇನ?
ಮದ್ಯ ಪ್ರಿಯ, ಮದ್ಯ ಪ್ರಿಯರಂತ ಕರಿ. ನಿಮ್ಮವನು ಮರ್ಯಾದಿಲ್ಲ ನನಗ.
ಹಾ, ಗೊತ್ತೈತಿ ಮರ್ಯಾದೆ ಎಲ್ಲಿ ಸಿಗ್ತದ ಅನ್ನೋದು.
ಹಾ.
ಯಾವ ಗಟ್ರದಂಡ ಓಡಾಡ್ಕೊಂಡ್ ಬಂದಿರ್ತೀರ ನೀವು.
Thank you, thank you so much. ಈಗ ವೇದಿಕೆ ಮೇಲೆ ನಮ್ಮ ತಂಡದ ನೃತ್ಯಗಾರ್ತಿ ಮೇಘನಾ ಅವರನ್ನ ಬರಮಾಡಿಕೊಳ್ಳೋಣ. ಮೇಘ.